AKASHVANI Madikeri. ಕಾರ್ಯಕ್ರಮ ಮಹಿಳಾ ಲೋಕ. ಆತ್ಮೀಯ ಶ್ರೋತೃಗಳೇ, ನಮಸ್ಕಾರ. ಕೇಳಿ.
ಸ್ವಚ್ಛತೆ ನಮ್ಮ ಹೊಣೆಗಾರಿಕೆ. ಸ್ವಚ್ಛತೆ ಕೇವಲ ಒಂದು ಅಭ್ಯಾಸವಲ್ಲ, ಅದು ನಮ್ಮ ಬದುಕಿನ ಗುಣಮಟ್ಟವನ್ನು ಏರಿಸಬಲ್ಲ ಜೀವನ ಶೈಲಿ ಎಂಬ ವಿಷಯದ ಬಗ್ಗೆ ಮಾತನಾಡಲಿದ್ದಾರೆ ಸೋಹಾ ಶೆರಿನ್ ಅವರು.
ಸ್ವಚ್ಛತೆ ಎಂದರೆ ನಮ್ಮ ದೇಹ, ಮನಸ್ಸು, ಮನೆ, ಕೆಲಸದ ಪ್ರದೇಶ ಮತ್ತು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಕಲೆ. ಭಾರತೀಯ ಸಂಸ್ಕೃತಿಯಲ್ಲಿ ಸ್ವಚ್ಛತೆ ಮತ್ತು ನೈರ್ಮಲ್ಯವು ಯಾವಾಗಲೂ ಆದ್ಯತೆ ಮತ್ತು ಮಹತ್ವದ್ದಾಗಿದೆ. ನಾವು ಸ್ವಚ್ಛವಾಗಿರುವ ಸ್ಥಳ ಅಥವಾ ಮನೆಯನ್ನು ನೋಡಿದಾಗ ಅದು ನಮಗೆ ಆನಂದವನ್ನು ನೀಡುತ್ತದೆ. ಉತ್ತಮ ಆರೋಗ್ಯ ಮತ್ತು ಗುಣಮಟ್ಟದ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳಲು ಶುಚಿತ್ವವೂ ಕಾರಣವೆಂದು ಹೇಳಬಹುದು. ನಾವು ಶುಚಿತ್ವವನ್ನು ವಿವಿಧ ಪ್ರಕಾರಗಳಾಗಿ ವಿಂಗಡಿಸಬಹುದು. ಉದಾಹರಣೆಗೆ, ಬೀದಿಗಳನ್ನು, ಸುತ್ತಮುತ್ತಲಿನ ಪ್ರದೇಶಗಳನ್ನು ಸ್ವಚ್ಛವಾಗಿರಿಸುವುದು, ವೈಯಕ್ತಿಕ ಸ್ವಚ್ಛತೆ, ಬಟ್ಟೆಗಳನ್ನು ಸ್ವಚ್ಛಗೊಳಿಸುವುದು ಇತ್ಯಾದಿ. ನಮ್ಮ ಉತ್ತಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸ್ವಚ್ಛತೆಯು ಬಹಳ ಮುಖ್ಯವಾಗಿದೆ. ಸಾಮಾಜಿಕ ಮತ್ತು ಬೌದ್ಧಿಕ ಆರೋಗ್ಯಕ್ಕೆ ನಮ್ಮ ಸುತ್ತಮುತ್ತಲಿನ ಪರಿಸರದ ಸ್ವಚ್ಛತೆ ಅತ್ಯಗತ್ಯ. ಸ್ವಚ್ಛತೆಯೊಂದಿಗೆ ನಾವು ಎಂದಿಗೂ ರಾಜಿ ಮಾಡಿಕೊಳ್ಳಬಾರದು. ಬಾಲ್ಯವು ಪ್ರತಿಯೊಬ್ಬರ ಜೀವಿತಾವಧಿಯಲ್ಲಿ ಬಹಳ ಒಳ್ಳೆಯ ಸಮಯ. ಅದರಲ್ಲಿ ಶುದ್ಧತೆಯ ಅಭ್ಯಾಸವನ್ನು ಮಾಡುವುದು ಪೋಷಕರ ಮತ್ತು ಶಿಕ್ಷಕರ ಕರ್ತವ್ಯವಾಗಿದೆ. ಸ್ವಚ್ಛತೆ ಇನ್ನೊಬ್ಬರ ಜವಾಬ್ದಾರಿಯಲ್ಲ, ಇದು ನಮ್ಮದೇ ಆದ ಜವಾಬ್ದಾರಿ. ಆರೋಗ್ಯಕರ ಜೀವನ ಶೈಲಿಯನ್ನು ಹೊಂದುವುದು ಬಹಳ ಮುಖ್ಯ. ಆದ್ದರಿಂದ ಮೂಲಭೂತ ಶುಚಿತ್ವವು ಜೀವನದಲ್ಲಿ ಮಹತ್ವದ್ದಾಗಿದೆ. ನಮಗೆ ಬದುಕಲು ಆಹಾರ, ನೀರು ಮತ್ತು ಉಡುಗೆ ತೊಡುಗೆ ಎಷ್ಟು ಮುಖ್ಯವೋ ಅದೇ ರೀತಿ ಸ್ವಚ್ಛತೆ ಕೂಡ.
ದೇಹದ ಸ್ವಚ್ಛತೆಯ ಜೊತೆಗೆ ಮನಸ್ಸಿನ ಸ್ವಚ್ಛತೆಯೂ ಮುಖ್ಯ. ಇದಕ್ಕಾಗಿ ಪ್ರತಿದಿನ ನಮ್ಮ ದಿನಚರಿಯನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಿ ಹಾಗೆಯೇ ದಿನದ ಅಂತ್ಯವನ್ನು ಕೂಡ ಮಾಡಬೇಕು. ಬಾಹ್ಯ ಶುಚಿತ್ವದ ಜೊತೆಗೆ ಆಂತರಿಕ ಸ್ವಚ್ಛತೆಯ ಬಗ್ಗೆಯೂ ಕಾಳಜಿ ವಹಿಸುವುದು ಮುಖ್ಯ. ನಮ್ಮ ಹೃದಯದಿಂದ ಅಸೂಯೆ, ದುರಾಸೆ ಮತ್ತು ದುರಹಂಕಾರದ ಎಲ್ಲ ಕುರುಹುಗಳನ್ನು ಅಳಿಸಿ ಹಾಕಬೇಕು. ಅಂತೆಯೇ ನಮ್ಮ ಸುತ್ತಮುತ್ತಲಿನ ಸ್ವಚ್ಛತೆಯು ವರ್ಧಿತ ಸೌಂದರ್ಯ ಮತ್ತು ಆರೋಗ್ಯವನ್ನು ಅರ್ಥೈಸುತ್ತದೆ. ಇದು ದೇಶದ ಆರ್ಥಿಕತೆಯನ್ನು ಹೆಚ್ಚಿಸಲು ಮತ್ತು ಪ್ರವಾಸಿಗರನ್ನು ಆಕರ್ಷಿಸಲು ಸಹಾಯಕವಾಗುತ್ತದೆ. ವಿದೇಶಿ ಪ್ರವಾಸಿಗರ ದೃಷ್ಟಿಯಲ್ಲಿ ದೇಶಕ್ಕೆ ಒಳ್ಳೆಯ ಹೆಸರನ್ನು ಗಳಿಸಬಹುದು. ನಮ್ಮ ದೇಶವನ್ನು ನಮ್ಮ ಮನೆಯೆಂದು ತಿಳಿದುಕೊಂಡು ಅವುಗಳನ್ನು ಸ್ವಚ್ಛವಾಗಿರಿಸಬೇಕು ಮತ್ತು ನಮ್ಮ ಮನೆಯ ಮುಂದೆ ಇರುವ ನೆರೆಹೊರೆಯವರ ಮನೆಯನ್ನೂ ಕೂಡ ನಮ್ಮದೆಂದು ತಿಳಿದುಕೊಂಡು ಸುತ್ತಮುತ್ತಲೂ ತ್ಯಾಜ್ಯ ವಸ್ತುಗಳನ್ನು ಹಾಕದೆ ಪರಿಸರವನ್ನು ಸ್ವಚ್ಛವಾಗಿರಿಸುವುದು ನಮ್ಮೆಲ್ಲರ ಕರ್ತವ್ಯ. ಸರಿಯಾದ ತ್ಯಾಜ್ಯ ನಿರ್ವಹಣೆಯು ಹಾನಿಕಾರಕ ರೋಗಕಾರಕಗಳ ಪ್ರಸರಣವನ್ನು ತಡೆಯುವುದಲ್ಲದೆ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸುತ್ತದೆ. ಸಮುದಾಯಗಳು ಒಟ್ಟಾಗಿ ತಮ್ಮ ಸುತ್ತಮುತ್ತಲಿನ ಸ್ವಚ್ಛತೆಗೆ ಆದ್ಯತೆ ನೀಡಿದಾಗ ಅವರು ಏಕತೆಯ ಪ್ರಜ್ಞೆಯನ್ನು ಬೆಳೆಸುತ್ತಾರೆ ಮತ್ತು ಜವಾಬ್ದಾರಿಯನ್ನು ಹಂಚಿಕೊಳ್ಳುತ್ತಾರೆ. ರೋಮಾಂಚಕ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ಸಮಾಜಕ್ಕೆ ಕೊಡುಗೆ ನೀಡುತ್ತಾರೆ. ನಮ್ಮ ರಾಷ್ಟ್ರೀಯ ನಾಯಕರಾದ ಶ್ರೀ ಮಹಾತ್ಮ ಗಾಂಧೀಜಿಯವರು ಯಾವಾಗಲೂ ದೇಶದ ಪ್ರತಿಯೊಬ್ಬ ನಾಗರಿಕರು ತಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಲು ಬೋಧಿಸಿದ್ದು ಮಾತ್ರವಲ್ಲದೆ ಅವರು ಅದನ್ನು ಕೃತಿಗಿಳಿಸಿದ್ದಾರೆ. ಅಂತೆಯೇ ನಾವು ನಮ್ಮ ಪರಿಸರವನ್ನು, ಮನೆಯನ್ನು ಮತ್ತು ಇನ್ನಿತರ ಎಲ್ಲ ಸ್ಥಳಗಳನ್ನು ಸ್ವಚ್ಛವಾಗಿಡಲು ಪ್ರಯತ್ನಿಸೋಣ. ಶುಚಿತ್ವವು ಶುದ್ಧ ಉದ್ದೇಶಗಳ ಆಹಾರವಾಗಿದೆ. ಎಲ್ಲಿ ಸ್ವಚ್ಛತೆ ಇದೆಯೋ ಅಲ್ಲಿ ಆರೋಗ್ಯ, ಸಂತೋಷ, ನಗು ಮತ್ತು ಬೆಳಕು ಇರುತ್ತದೆ. ಸೂರ್ಯೋದಯವಾದಾಗ ಹೇಗೆ ಕತ್ತಲು ದೂರವಾಗುತ್ತದೆಯೋ ಹಾಗೆಯೇ ಸ್ವಚ್ಛತೆಯು ರೋಗಗಳನ್ನು, ದಾರಿದ್ರ್ಯಗಳನ್ನು ದೂರವಿರಿಸಿ ಆರೋಗ್ಯದಾಯಕ ಪ್ರಕಾಶದೆಡೆಗೆ ಕೊಂಡೊಯ್ಯುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಒಬ್ಬರ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಸ್ವಚ್ಛತೆ ಅತ್ಯಗತ್ಯ. ಇದರ ಜೊತೆಗೆ ನಮ್ಮ ದೇಶದ ಪರಿಸರದ ಅಭಿವೃದ್ಧಿಯ ಶಾಂತಿಯುತ ಮತ್ತು ಆರೋಗ್ಯಕರ ಜೀವನಕ್ಕಾಗಿ ಸ್ವಚ್ಛತೆ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗಿದೆ. ಬನ್ನಿ, ಈ ಜವಾಬ್ದಾರಿಯನ್ನು ಎಲ್ಲರೂ ಒಂದುಗೂಡಿ ನಿಭಾಯಿಸೋಣ.
ಇದುವರೆಗೆ ಮಡಿಕೇರಿಯ ಸೋಹಾ ಶೆರೀನ್ ಅವರು ಮಾತನಾಡಿದ ವಿಷಯ ಸ್ವಚ್ಛತೆ ನಮ್ಮ ಹೊಣೆಗಾರಿಕೆ. ಇಲ್ಲಿಗೆ ನಮ್ಮ ಇಂದಿನ ಮಹಿಳಾ ಲೋಕ ಮುಗಿಯಿತು. ಕಾರ್ಯಕ್ರಮ ನಿರ್ವಹಣೆ ಪಿ ಎಂ ಜಗದೀಶ್. ಮುಂದಿನ ಮಹಿಳಾ ಲೋಕದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ ಶ್ರೋತೃಗಳೇ. ಅದುವರೆಗೆ ಎಲ್ರಿಗೂ ನಮಸ್ಕಾರ. ಮಹಿಳಾ ಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.